ಬಿಡು ಈಗ ಅಲ್ಲೇ ಮುಳುಗಿಸ್ಬಿಡು ಅಂದ್ರೆ.
ಸರಿ ಗೌರಮ್ಮ ಬಿಡೋಣ, ಜಾರ್ತೈತೆ.
ಕೆಳಕ್ಕೆ ಇಳಿದು ಬಿಟ್ಟು ಮೂರ್ ಸತಿ ಮುಗಿಸ್ಬಿಟ್ಟು ಅಲ್ಲೇ ಬಿಟ್ಬಿಡ್ರಿ ಆ ಕಡೆ ಸೈಡಿಗೆ.
ಅಣ್ಣ ಬಿಡೋಣ.
ಹಾಂ ಬಿಡು.
ಹೋಗ್ಲಿ, ನೀಟಾಗಿ ಆ ಕಡೆಗೆ ಹತ್ರಕ್ಕೆ ಇದು ಮಾಡ್ಬೇಡ್ರಿ.
ಬಿಡು ಬಿಡು ಬಿಡು, ಮೂರು ಸರಿ ಮುಗಿಸಿದೆ ಬಿಡು. ಗಣಪತಿ ಇಸ್ಕೊಳ್ರಿ. ಹೋಗ ಸಂತ ಬಿಡೋಗ, ಅವ್ನು ಗಣಪತಿ ಬಿಡ್ತಾನೆ ಹೋಗು.
ಹಂಗೆ ಹೋಗು.
ಏನಪ್ಪ?
ಚಮ್ ಕೊಟ್ಟಿಲ್ಲ.
ಹಾಂ ಮಾಡ್ತೇನೆ, ಹೋಗಲ್ಲಿ ಮುಂದೆ ಮುಳುಗಿಸ್ಬಿಡು.
ಎರಡು ಸತಿ ಇಲ್ಲಿ ಮುಳುಗ್ಸು, ಮೂರನೇ ಸತಿ ಅಲ್ಲಿ ಬಿಟ್ಟು ಬಾ.
ಹಾಂ ಹಾಂ ಆಗ್ತಾ ಇದೆ.
ಶ್ರೀ ಶ್ರೀ ವಿದ್ಯಾ ಗಣಪತಿ.
ಸುನೀಲ. ತಡೀರೋ.
ಅದೇನೋ ಇದಿತ್ತಲ್ಲ ಮಾಡ್ತಿದ್ದು.
ಈ ಕಡೆ ಬಾರ ನೀನು ರಂಗ ರಂಗ ರಂಗ.
ಈ ಕಡೆ ಬರ್ರಿ.
ಈ ಕಡೆ ಬರಂಗ, ಅವರು ಅಲ್ಲಿ ಸಪೋರ್ಟ್ ಮಾಡ್ಕೊಡ್ತಾರೆ.
ನೀವು ಈ ಕಡೆ ಬರ್ರಿ.
ಹುಷಾರು.
ಏ ಹಿಂದೆ ಒಬ್ರು ಇರೋ, ಬಾಟೆ.
ಪ್ರಭು ಈ ಕಡೆ ಬಾ, ಏಜ್ ಬರಲ್ಲ ನಿಂಗೆ.
ನೀವು ಇವ್ರು ಆ ಕಡೆ ಬಿಡ್ರಿ.
ನೀವು ಬರ್ರಿ, ನೀವು ಬರ್ರಿ ಈ ಕಡೆ. ಈ ಕಡೆ ಬಾ ಪ್ರಭು ನೀನು. ಈ ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ. ಅವ್ರು ತಗೊಂಡು ಹೋಗ್ತಾರೆ ಬಿಡ್ರಿ. ಅದಕ್ಕೆ ಹೇಳಿರೋ ಇನ್ನೊಬ್ರು ಒಂದು ಕೇಳಲ್ಲ ಮಾತು.
ಇಟ್ಕೋಬೋದು ಆರಾಮಾಗಿ.
ನೀವು ಬಿಡ್ರಿ ಈಗ. ಪ್ರಭು ಈ ಕಡೆ ಬಾ ನೀನು.
ಏ, ಹಿಂದೆ ಹಿಂದೆ ಬರ್ರಿ ಸ್ವಲ್ಪ.
ಇಲ್ಲ ಮುಳುಗ್ಸಿ, ಇಲ್ಲ ಮುಳುಗ್ಸಿ.
ಮುಳುಗಿಸಿ, ಆಮೇಲೆ ತಳ್ಕೊಂಬಿಡಿ ಆ ಕಡೆಗೆ.
ಏ, ಪೂರ್ತಿ ಮುಳುಗ್ಬೇಕಣ್ಣ.
ಮಗ, ಮುಂದಕ್ಕೆ ಮುಂದಕ್ಕೆ ಹೋಗಿ ತಳ್ಬಿಡಿ, ಹಂಗೆ ತೊಂದ್ರೆ ಇಲ್ಲ. ಮುಂದಕ್ಕೆ ಬಿಡ್ಬೇಡಿ, ಹಿಂದಕ್ಕೆ ತಿರುಗಿಸಿ ಅಷ್ಟೇ. ಹಿಂದಕ್ಕೆ ತಿರುಗಿಸಿ, ಹಿಂದಕ್ಕೆ ತಿರುಗಿಸಿ ಅಷ್ಟೇ.
ಎರಡ್ ಸತಿ ಆಯ್ತು, ಇನ್ನೊಂದ್ ಸತಿ ಎತ್ತೋ.
ಬಿಟ್ಬಿಡ್ರ ಈಗ, ಬಿಟ್ಬಿಡ್ರ, ಬಿಟ್ಬಿಡ್ರ, ಆ ಕಡೆ ಬಿಡ್ರಿ.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಶಿವ, ಹಿಂದೆ ಬಾ, ಪೀಠ ಬರ್ತದೆ. ನೀರ್ ಹಾಕ್ಬಿಡಿ ಎಲ್ಲರಿಗೂ ಒಂಚೂರು ಅಲ್ಲಿಂದ ಹಂಗೆ.
ಶ್ರೀ ಶ್ರೀ ವಿದ್ಯಾ ಗಣಪತಿ.
ಮೊಬೈಲ್ ಇಟ್ಕೊಳ್ಳಲ್ಲ ಮಂಗ, ಮೊಬೈಲ್ ಇಟ್ಕೊಂಡೇ ಇರ್ತಾರ. ಸ್ವಲ್ಪ ಹಾಕೋದ್ರೆ ಹಂಗ ನಾಡೆ ಹಾಕ್ತಾನೆ.
ಶ್ರೀ ವಿದ್ಯಾ ಗಣಪತಿ.